ಕರ್ನಾಟಕ ವಿದ್ಯಾವರ್ಧಕ ಸಂಘ ತ್ರೈವಾರ್ಷಿಕ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಚಂದ್ರಕಾಂತ್ ಬೆಲ್ಲದ ಬಣ ಮತ್ತೊಮ್ಮೆ ಗೆದ್ದು ಅಮೋಘ ಜಯ ಸಾಧಿಸಿದೆ. ವಿಧಾನ ಪರಿಷತ್ ಸದಸ್ಯ ಮೋಹನ್ ಲಿಂಬಿಕಾಯಿ ಬಣ ಹಾಗೂ ಮಾಜಿ ಶಾಸಕ ಮತ್ತು ಬಿಜೆಪಿ ಹಿರಿಯ ನಾಯಕ ಚಂದ್ರಕಾಂತ್ ಬೆಲ್ಲದ್ ನಡುವೆ ಬಿರುಸಿನ ಪೈಪೋಟಿ ನಡೆದಿತ್ತು. ಆದರೆ ಮತದಾರ ಬಾಂಧವರು ಚಂದ್ರಕಾಂತ್ ಬಣದ ಪೆನಲ್ ಅನ್ನ ಗೆಲ್ಲಿಸುವ ಮೂಲಕ ಇನ್ನೊಮ್ಮೆ ಅಧಿಕಾರ ಮಾಡುವ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಚಂದ್ರಕಾಂತ್ ಬೆಲ್ಲದ್ ಅಧ್ಯಕ್ಷರಾಗಿ, ಖ್ಯಾತ ವೈದ್ಯ ಮತ್ತು ಸಮಾಜ ಚಿಂತಕ ಡಾಕ್ಟರ್ ಸಂಜೀವ್ ಕುಲಕರ್ಣಿ ಉಪಾಧ್ಯಕ್ಷರಾಗಿ, ಬಸವಾದಿ ಬಸವ ಪ್ರಭು ಹೊಸಕೇರಿ ಕಾರ್ಯಾಧ್ಯಕ್ಷರಾಗಿ, ಸಾಹಿತಿ ಸತೀಶ್ ತುರುಮುರಿ ಕೋಶಾಧ್ಯಕ್ಷರಾಗಿ, ಸಾಹಿತಿ ಶಂಕರ್ ಹಲಗತ್ತಿ ಪ್ರಧಾನ ಕಾರ್ಯದರ್ಶಿಗಳಾಗಿ, ಪರಿಸರವಾದಿ ಶಂಕರ್ ಕುಂಬಿ ಸಹ ಕಾರ್ಯದರ್ಶಿಯಾಗಿ ಒಟ್ಟಾರೆ ಚಂದ್ರಕಾಂತ್ ಬೆಲ್ಲದ್ ಪೆನಲ್ ಸದಸ್ಯರು ಭಾರಿ ಬಹುಮತ ಪಡೆದು ಕರ್ನಾಟಕ ವಿದ್ಯಾವರ್ಧಕ ಸಂಘಕ್ಕೆ ಮರಳಿ ಆಯ್ಕೆಯಾಗಿದ್ದಾರೆ. ಮಾಜಿ ಶಾಸಕ ಹಾಗೂ ಅಧ್ಯಕ್ಷರಾಗಿ ಮರು ಆಯ್ಕೆಗೊಂಡಿರುವ ಚಂದ್ರಕಾಂತ್ ಬೆಲ್ಲದ್ ಮಾತನಾಡಿ, ನಮ್ಮನ್ನು ನಮ್ಮ ಬಣವನ್ನ ಆಶೀರ್ವದಿಸಿ ಮರಳಿ ಆಯ್ಕೆ ಮಾಡಿದ್ದಕ್ಕೆ ಧನ್ಯವಾದಗಳನ್ನ ಎಲ್ಲ ಮತದಾರ ಬಾಂಧವರಿಗೆ ತಿಳಿಸಿದ್ದಾರೆ. ನಮ್ಮ ಪ್ರಾಮಾಣಿಕ ಅಭಿವೃದ್ಧಿಗಳೇ ನಮಗೆ ಶ್ರೀರಕ್ಷೆಯಾಯಿತೆಂದು ಬೆಲ್ಲದ್ ಹೇಳಿದರು.
ನಮ್ಮ ಮತದಾರ ಬಂಧುಗಳೆಲ್ಲರೂ ಬಹಳ ಉತ್ಸಾಹದಿಂದ ಕನ್ನಡದ ಕೆಲಸ ಮಾಡಲಿಕ್ಕೆ ನಮ್ಮನ್ನು ಆಯ್ಕೆ ಮಾಡಿದ್ದಕ್ಕೆ ಎಲ್ಲ ಮತದಾರ ಬಂಧುಗಳಿಗೆ ಬಹಳ ಖುಷಿಯಿಂದ ನಾನಿವತ್ತು ನನಗೆ ಬೆಂಬಲಿಸಿದಂಥ, ಮತ ಹಾಕಿದಂಥ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ನಿಮ್ಮ ಮೂಲಕ ಅವರಿಗೆ ತಿಳಿಯಬಯಸ್ತಾ ಇದ್ದೇನೆ. ನಮಸ್ಕಾರ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಮತ್ತು ಖ್ಯಾತ ವೈದ್ಯರು, ಸಮಾಜ ಚಿಂತಕರಾದ ಡಾಕ್ಟರ್ ಸಂಜೀವ್ ಕುಲಕರ್ಣಿ ಅವರು ಪ್ರತಿಕ್ರಿಯಿಸಿ, ಚಂದ್ರಕಾಂತ್ ಬೆಲ್ಲದ್ ನೇತೃತ್ವದ ಬಣ ಸದಾ ಕನ್ನಡ ನಾಡು ನುಡಿ, ಕನ್ನಡ ಜಲ ಸಂರಕ್ಷಣೆಗಾಗಿ ಹೋರಾಟ ಮಾಡುತ್ತಾ ಬಂದಿದೆ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಭಿವೃದ್ಧಿ ಮಾಡಿದ್ದೇವೆ, ಇನ್ನು ಮುಂದೆ ಕೂಡ ಮಾಡುತ್ತೇವೆ. ಜನ ಆಶೀರ್ವಾದ ಮತ್ತೊಮ್ಮೆ ಸಿಕ್ಕಿದೆ. ಗೆದ್ದವರು ಸೋತವರು ನಮ್ಮ ಬಾಂಧವರು, ಎಲ್ಲರ ಸಹಾಯ ಸಹಕಾರದೊಂದಿಗೆ ಮುನ್ನಡೆಯುತ್ತೇವೆ ಎಂದರು. ಕೋಶಾಧ್ಯಕ್ಷರಾಗಿ ಮರು ಆಯ್ಕೆಗೊಂಡ ಯುವ ಸಾಹಿತಿ ಸತೀಶ್ ತುರುಮುರಿ ಮಾತನಾಡಿ, ಟೀಕೆಗಳು ಸದಾ ಆರೋಗ್ಯಕರವಾಗಿರಬೇಕೇ ಹೊರತು ಯಾರ ಮನೆತನಕ್ಕೂ ಯಾರದೇ ಮನಸ್ಸು ನೋಯಿಸುವಂತಿರಬಾರದು ಎಂದರು. ಚುನಾವಣೆಯಲ್ಲಿ ವಿರೋಧಿ ಬಣದವರು ನಮಗೆ ಮಾಡಿದ ಟೀಕಾ ಪ್ರಹಾರಗಳೇ ನಮಗೆ ಗೆಲುವಿಗೆ ಕಾರಣವಾದವು. ಧಾರವಾಡಿಗರು, ಕನ್ನಡಿಗರು, ಅದರಲ್ಲೂ ಕೂಡ ಬುದ್ಧಿವಂತರ, ವಿದ್ಯಾವಂತರ ಚುನಾವಣೆಯಾಗಿತ್ತು. ಪ್ರತಿಯೊಂದನ್ನ ಗಮನಿಸುತ್ತಾರೆ. ಚಂದ್ರಕಾಂತ್ ಬೆಲ್ಲದ್ ಬಣ ಅಧಿಕಾರ ಹಿಡಿದಾಗಿನಿಂದಲೂ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಬದಲಾವಣೆಯ, ಅಭಿವೃದ್ಧಿಯ ಗಾಳಿ ಬೀಸುತ್ತಿದೆ. ಇದಕ್ಕೆ ಪ್ರಸ್ತುತ ವಾತಾವರಣ ಗಮನಿಸಬಹುದೆಂದು ಸತೀಶ್ ತುರುಮುರಿ ಹರ್ಷದಿಂದ, ಗರ್ವದಿಂದ ಹೇಳಿದರು. ಸೋತವರು ಗೆದ್ದವರು ನಮ್ಮ ಕನ್ನಡ ಕುಲ ಬಾಂಧವರು, ಎಲ್ಲರ ಸಹಾಯ ಸಹಕಾರ ನಾವು ಬಯಸುತ್ತೇವೆ ಎಂದು ತುರುಮುರಿ ವಿನಂತಿಸಿದರು. ಕನ್ನಡ ಅಭಿಮಾನಿಗಳು, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಸದಸ್ಯರು ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ತ್ರೈವಾರ್ಷಿಕ ಚುನಾವಣೆಯೊಳಗೆ ಬೆಲ್ಲದವರು ಹಾಗೂ ಚಂದ್ರಕಾಂತ್ ಬೆಲ್ಲದವರ ತಂಡ ಅದರ ಹದಿನೈದು ಜನ ಅತ್ಯಂತ ಯಶಸ್ವಿಯಾಗಿದ್ದಾರೆ, ಚುನಾವಣೆಯೊಳಗೆ ಗೆದ್ದಿದ್ದಾರೆ. ಆ ಹಿನ್ನೆಲೆಯೊಳಗೆ ಇವತ್ತು ಸಂಭ್ರಮ ಧಾರವಾಡದ ಎಲ್ಲ ಜನತೆ, ನಾಡಿನ ಎಲ್ಲ ಜನತೆ ಅನುಭವಿಸ್ತಾರೆ. ಅಂಥದ್ದೊಂದು ಈ ಕ್ಷಣದೊಳಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಕನಸನ್ನ ಇಟ್ಕೊಂಡಿದೆ. ನಾಡಿನ ಭಾಷೆಯ ನೆಲ ಜಲ ಸಂಬಂಧಪಟ್ಟಂತೆ ಅದು ಸಂಪೂರ್ಣವಾಗಿ ತೊಡಗಿಸುವಂಥ ಭರವಸೆಯನ್ನು ಈ ಮೂಲಕ ನಾವು ನೀಡ್ತಾ ಇದ್ದೀವಿ. ಈ ಹದಿನೈದು ಏನು ಪದಾಧಿಕಾರಿಗಳಿದ್ದಾರೆ, ಅತ್ಯಂತ ಸಮರ್ಥವಾದ ರೀತಿ ಒಳಗೆ ಕಾರ್ಯವನ್ನು ಮುಂದಿನ ಮೂರು ವರ್ಷಗಳ ಕಾಲ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಈ ಮೂಲಕ ನೀಡಲಿಕ್ಕೆ ಬಯಸ್ತಾ ಇದ್ದೀವಿ.
ಎಲ್ಲ ಸದಸ್ಯರಿಗೂ ನಾನು ಭಾಳ ಆಭಾರಿಯಾಗಿದ್ದೇನೆ. ಎಲ್ಲ ಸದಸ್ಯರು ನನ್ನ ಸೇವೆಯನ್ನು ಮನ್ನಿಸಿ ನನಗೆ ಪ್ರಚಂಡ ಬಹುಮತದಿಂದ ಆರಿಸಿ ತಗೊಂಡು ಬಂದಾರೆ. ಅದಕ್ಕೆ ನಮ್ಮ ಮುರುಘಾ ಮಠದ ಅಪ್ಪಗಳ, ಮೃತ್ಯುಂಜಯಪ್ಪಗಳ, ಮಹಾಂತಪ್ಪಗಳ, ಶಿವಯೋಗಪ್ಪಗಳ, ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರ ಆಶೀರ್ವಾದ ಐತಿ. ಮತ್ತು ಯಾವತ್ತೂ ನನ್ನ ಮೃತ್ಯುಂಜಯ ನಗರದ ಅಣ್ಣ ತಮ್ಮಂದಿರು ಎಲ್ಲಕ್ಕೂ ನನ್ನಿಂದ ಯಾವತ್ತೂ ಇರ್ತಾರೆ, ಎಂದು ಬಿಟ್ಕೊಟ್ಟಿಲ್ಲ.
ಸರ್, ಎಷ್ಟು ಮತ್
ನಮ್ಮ ಸಾಲಿಮಠ ಮಂಜು ಆತು, ಅಂಬಿಗೇರ್ ಸರ್ ಆತು, ಗೋಪುರವ್ರಾತು, ನಮ್ಮಣ್ಣ ಸಂಜಯ್ ತುರ್ಮರಿ, ಹರ್ಷ ತುರ್ಮರಿ, ಒಟ್ಟ ನಮ್ಮ ಇಸನ್ ಕಾಕ, ಹಾಂ ಒಟ್ಟ ನಮ್ಮ ಸುನಿಲ್ ಬಿರ್ರಿ ಅವರು, ಆ ಸ ಪ್ರಚಂಡ ಯಾವ ನಮ್ಮ ಇಂಡಿಯ ಶಿವಗಿ, ಆ ಹೊಸೂರು ಶಿವಣ್ಣ ಎಲ್ಲರೂ ಆತು. ನಮ್ಮ ಹೆಸರು ಹೇಳಂಗಿಲ್ಲ, ಎಲ್ಲರೂ ನಮ್ಮ ಮೃತ್ಯುಂಜಯ ನಗರ. ಯಾಕಂದ್ರೆ ಮತ್ತು ನಮ್ಮ ನಿತಿನ್ ಇಂಡಿ ಆತು, ನಮ್ಮ ಶಂಭು ಶಂಭು ಸಾಲ್ಮನಿ, ಆ ನೀಲ್ಕಟ್ಟಿ ಸಂತೋಷ್ ಆತು, ಆ ಎಲ್ಲರೂ ಎಲ್ಲರೂ ನನಗೆ ಅವ್ರು ಇವ್ರು ಅನ್ನಂಗಿಲ್ಲ. ಮತ್ತು ನಮ್ಮ ದೀಪಕ್ ಚಿಂಚೋಳಿ ಅವರು ಆ ಯಾವತ್ತೂ ನಮಗೆ ಬೆನ್ನೆಲುಬಾಗಿ ನಿಂತಾರ ಅವ್ರು ಎಲ್ಲರೂ. ಆಮ್ಯಾಗ ನಮ್ಮ ಗೆಳೆಯರು ವಿ ಎಸ್ ಪಾಟೀಲ್ರು, ವೀರನಗೌಡ ಪಾಟೀಲ್ರು, ಆಮ್ಯಾಗ ನಮ್ಮ ಡಮ್ಮಳ್ಳಿ ಕುಟುಂಬ, ಮೋಹನ್ ಡಮ್ಮಳ್ಳಿ, ಆ ನಮ್ಮ ಮಹೇಶ್ ಕುಂದ್ರಪಿ ಮಠ, ಆ ನನಗೆ ಯಾವತ್ತು ಬೆನ್ನೆಲುಬಾಗಿ ನಿಂತು. ಯಾಕಂದ್ರೆ ಗೆದಿಬೇಕಂದ್ರೆ ನಾನು ಒಬ್ಬಂಗೆ ಸಾಧ್ಯ ಇಲ್ಲ, ಹಿಂದೆ ಎಲ್ಲರೂ ಆಶೀರ್ವಾದ ಮತ್ತು ಎಲ್ಲರೂ ಎತ್ಕೊಂಡಾಗ ನಾವು ಗೆದ್ಯಾಕ ಸಾಧ್ಯ ಐತಿ, ಇಲ್ಲಾಂದ್ರೆ ನಮ್ದು ಏನು ಇರಂಗಿಲ್ಲ. ಯಾಕಂದ್ರೆ ಹಿಂದೆ ನಿಂದಿಲ್ಬೇಕು ನಾವು, ಅದೇ ಮಾಡಪ್ಪ ಅಂತೇಳಿ. ಅದಕ್ಕೆ.
ಎಲ್ಲ ಸರ್ವ ಧರ್ಮದವರು ನನಗೆ ಇವ ಹಿಂದೆ ಅದಾರ. ಅವ್ರು ಇವ್ರು ಅನ್ನಂಗಿಲ್ಲ, ಎಲ್ಲ ಧರ್ಮದವರು ನನಗೆ ಎತ್ಕೊಂಡಾರ. ನಮ್ಮ ಮಹೇಶ್ ಅವ್ರಾತು, ನಮ್ಮ ಬಿದ್ರಳ್ಳಿ ಸಾಹೇಬ್ರಾತು, ನಮ್ಮ ಯಕ್ಕಿರಪ್ಪ ನಡುವಿನ ಮನೆಯವರಾತು, ನಮ್ಮ ಪ್ರಕಾಶ್ ಮಲ್ಲಿಗವಾಡ ಆತು, ನಮ್ಮ ಕೊಳಾನಟ್ಟಿ ಕೃಷ್ಣ ಅವರಾತು. ಕೊಳಾನಟ್ಟಿ ಕೃಷ್ಣ ಅವರು ಯಾವತ್ತೂ ನಂಬಿನಾರ. ಆಮ್ಯಾಗ ನಮ್ಮ ಮಂಜುನಾಥ್ ಹಗೇದವ್ರಾತು, ಎಲ್ಲರೂ ಅವ್ರು ಇವ್ರು ಅನ್ನಂಗಿಲ್ಲ, ಯಾರ ಹೆಸರು ಹೇಳ ಹೇಳ್ಬೇಕು ಎಲ್ಲರೂ ನನ್ನ ಹಿಂದೆ. ನಮ್ಮ ಸಮಾಜದ ಹಿರಿಯರು ಎಲ್ಲ ಸರ್ವ ನಮ್ಮ ನಮ್ಮ ನಾಗಣ್ಣ ಪಟ್ಟಣಶೆಟ್ಟಿ ಅವರಾತು, ನಮ್ಮ ಭಾಳ ಎಲ್ಲರೂ ಯಾರ ಹೆಸರು ಹೇಳ್ಬೇಕು ಎಲ್ಲರೂ ನನ್ನ ಹಿಂದೆ ಯಾವತ್ತು ಅದಾರ. ಬೆಲ್ಲದವ್ರದ್ದು ಆಶೀರ್ವಾದ ಐತಿ, ನಮ್ಮ ಹಲಗತ್ತಿ ಸಾಹೇಬರ್ದು, ಹೊಸಗೇರಿ ಸಾಹೇಬರು, ನಮ್ಮ ಕೃಷ್ಣ, ನಮ್ಮ ಕುಲಕರ್ಣಿ ಡಾಕ್ಟ್ರು, ಎಲ್ಲರೂ ವಡ್ಡಿನ ಸರು, ಎಲ್ಲರದು ಆಶೀರ್ವಾದ ನನ್ನ ಐತಿ. ನಮ್ಮ ಉಮೇಶ್ ತುರ್ಮರಿ ಅವರು, ಹುಲ್ಗೊಂಚಿಕೊಪ್ಪ ನಮ್ಮ ಉಮೇಶ್ ತುರ್ಮರಿ ಅಣ್ಣ, ಪ್ರಕಾಶ್ ತುರ್ಮರಿ ಅಣ್ಣ, ನಮ್ಮ ರಾಜಣ್ಣ ಅವರು, ಸದಾನಂದ ಶಿವಳ್ಳಿ ಅವರು, ನಮ್ಮ ಸಿ ಎಸ್ ಪಾಟೀಲ್ರು, ಪ್ರದೀಪ್ ಪಾಟೀಲ್ರು, ಎಲ್ಲರೂ ನನ್ನ ಹಿಂದೆ ಯಾವತ್ತೂ ಅದಾರ. ನಮ್ಮ ರಾಮಣ್ಣ ದಾಸಣ್ಣವರಾತು, ರಾಮಣ್ಣಗೌಡ ಡಾಕ್ಟರ್ ಆತು, ಎಲ್ಲರೂ ನನಗೆ ಯಾವಾಗ ಆತ್ಮೀಯತೆನ ನಮ್ಮ ಸಂಗನಗೌಡ ರಾಮಣ್ಣವ್ರು ಆತು, ದಾನಪ್ಪ ಕಬೇರ್ ಅವರಾತು, ಆ ಪ್ರತಾಪ್ ಚವಾಣ್ ಅವರಾತು, ನಮ್ಮ ದೇಶಪಾಂಡೆ ದೀಪ್ತಿ ಗ್ಲಾಸ್ ದೇಶಪಾಂಡೆ ಅವರು, ಮಲ್ಹೋತ್ರ ಅವರಾತು, ಅಗಡಿ ಶಿಪುತ್ರ ಅವರಾತು, ಎಲ್ಲರೂ ನನ್ನ ಹಿಂದೆ ಯಾವತ್ತು ನಮ್ಮ ಮತ್ತು ನಮ್ಮ ಬೆಳಕಿ ವಕೀಲರು, ರಾಜು ಬೆಳಕಿ ವಕೀಲರು, ಬೆಳಕಿ ವಕೀಲರು ಎಲ್ಲರೂ ನನಗೆ ಯಾರು ಹೆಸರು ಹೇಳೋಕ್ಕಾಗಲ್ಲ. ಆಮೇಲೆ ನಮ್ಮ ಪರಿಮಳ ಚಕ್ಕನವ್ರ ಟೀಚರು, ಗುರು ತಿಗಡಿ ಟೀಚರು, ಲಕ್ಷ್ಮಣ್ಣವ್ರ ಸರು, ಎಲ್ಲರೂ ನಮಗೆ ಬೆನ್ನೆಲುಬಾಗಿ ನಿಂತಾರ. ಅಂದಲೇ ನನಗೆ ಇಷ್ಟು ಓಟ್ ಬಂದಾವಿಲ್ಲ ಅಂತಂದ್ರೆ ಇಷ್ಟು ಓಟ್ ಬರೋಕೆ ಆಗಂಗಿಲ್ಲ. ನಂದು ಒಂದೇ ಇಲ್ಲ, ನಮ್ಮ ಸಾಲಿಮಠ ಮಂಜುನಾಥ್ ಅಂತ ನಮ್ಗೆ ಯಾವತ್ತು ನಮ್ಮ ಅಣ್ಣ, ನಮ್ಮ ಸಂಜು ಅಣ್ಣ, ನಮ್ಮ ಗೊ ನಮ್ಮ ಕೋಟ್ರ ಅಂಬಿಗೇರ್ ಸರು ಇವ್ರಂತ ಯಾವತ್ತು ನನಗೆ ಬೆನ್ನೆಲುಬು ನಿಂತು ನಮ್ಮ ಸುನಿಲ್ ಬಿರ್ದೆ ಆತು. ನಮ್ಮ ಎಲೆಕ್ಷನ್.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ ಚುನಾವಣೆಯ ಮತ ಎಣಿಕೆ ಇವತ್ತು ಮುಗಿತಾ ಇದೆ. ನಾನು ಡಾಕ್ಟರ್ ಸಂಜೀವ್ ಕುಲಕರ್ಣಿ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದೆ. ಸುಮಾರು ಏಳ್ನೂರು ಮತಗಳ ಅಂತರದಿಂದ ನಾನು ಜಯಶಾಲಿಯಾಗಿದ್ದೇನೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಆದರೆ ಇದಕ್ಕೆ ಕಾರಣರಾದವರು ನೀವು, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಸದಸ್ಯರೆಲ್ಲರೂ. ನಿಮ್ಮ ಮತದಾನದಿಂದಾಗಿ ನಾವೆಲ್ಲರೂ ಜಯಶಾಲಿಯಾಗಿದ್ದೇವೆ. ಅದಕ್ಕಾಗಿ ನಿಮಗೆಲ್ಲರಿಗೂ ಅತ್ಯಂತ ಹೃತ್ಪೂರ್ವಕ ಕೃತಜ್ಞತೆಗಳು. ಮತ್ತೊಮ್ಮೆ ಅವಕಾಶ ಕೊಟ್ಟಿದ್ದೀರಿ. ನಿಮ್ಮ ನಿರೀಕ್ಷೆ, ನಿಮ್ಮ ಆಶಯಗಳಿಗೆ ಪೂರಕವಾಗಿ ನಾವು ಕೆಲಸ ಮಾಡ್ತೀವಿ. ನಮಸ್ಕಾರ.
ನಮ್ಮ ಹೆಸರು ಸರ್?
ಡಾಕ್ಟರ್ ಸಂಜೀವ್ ಕುಲಕರ್ಣಿ.
ಸವಿನಯ ಪ್ರಾರ್ಥನೆ. ಮತದಾರ ಬಂಧುಗಳೇ, ಇಂದು ನಡೆದ ಎಣಿಕೆ ಕಾರ್ಯಕ್ರಮದಲ್ಲಿ ಕಾರ್ಯಕಾರಿ ಸಮಿತಿಯ ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದಂಥ ನನಗೆ ಮತದಾರ ಬಾಂಧವರು ಸುಮಾರು ಎರಡು ಸಾವಿರದ ಐದುನೂರಕ್ಕಿಂತ ಹೆಚ್ಚು ಮತಗಳನ್ನು ಕೊಟ್ಟು ಪ್ರಥಮ ಸ್ಥಾನದಲ್ಲಿ ಆಯ್ಕೆ ಮಾಡಲಿಕ್ಕೆ ನಮಗೆ ಸಹಕಾರ ನೀಡಿದ್ದೀರಿ. ತಮ್ಮ ಪ್ರೀತಿ ವಿಶ್ವಾಸ ಹೀಗೆ ಸದಾ ಮುಂದುವರಿಲಿ. ನಮಗೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಿದ್ದರಿಂದ ಸಂಘದಲ್ಲಿ ಇನ್ನೂ ಹೆಚ್ಚಿನ ಕಾರ್ಯವನ್ನು ಮಾಡಲಿಕ್ಕೆ ತಮ್ಮ ನಿರಂತರ ಒಂದು ಪ್ರೋತ್ಸಾಹ ಸಿಗಲಿ ಅಂತೇಳಿ ನಾನು ಎಲ್ಲ ಮತದಾರ ಬಾಂಧವರಲ್ಲಿ ಅತ್ಯಂತ ವಿನಯಪೂರ್ವಕವಾಗಿ ಅರಿಕೆ ಮಾಡಿಕೊಳ್ತಾ ಇದ್ದೇನೆ. ನಮಸ್ಕಾರ.
ವಿದ್ಯಾವರ್ಧಕ ಸಂಘ ಇದು ಸ್ಥಾಪನೆಯಾಗಿ ಸುಮಾರು ಒಂದೂರ ಮೂವತ್ತೈದು ವರ್ಷ ಆಯಿತು. ಇದನ್ನು ಸ್ಥಾಪನೆ ಮಾಡಿದಂಥವ್ರು ನಮ್ಮ ರಾ ದೇಶಪಾಂಡೆಯವರು, ಅನೇಕ ಹಿರಿಯರು ಕೂಡ ಸ್ಥಾಪನೆ ಮಾಡಿದಂಥವ್ರು. ಆ ಹಿರಿಯರ ಏನೋ ಒಂದು ಸ್ಥಾಪನೆ ಮಾಡಿರಲ್ಲ, ಇದು ಉಳಿಸ್ಕೊಂಡು ಹೋಗ್ಬೇಕು, ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ನಾವು ಕೂಡ ಇದರಲ್ಲಿ ಭಾಗವಹಿಸಿ, ಅದೊಂದು ನಮ್ಮ ಪಾಟ್ಲಿ ಪುಟ್ಟಪ್ಪನವರು ಸುಮಾರು ಐವತ್ಮೂರು ವರ್ಷ ಅಧ್ಯಕ್ಷರಾಗಿ, ಅದರ ನಂತರ ಬೆಲ್ಲದರ ಅಧ್ಯಕ್ಷರಾದರು. ಈ ಒಂದು ಕರ್ನಾಟಕ ವಿದ್ಯಾರ್ಥಿ ಸಂಘ ಇಡೀ ನಾಡಿಗಾಗಿ, ಕರ್ನಾಟಕಕ್ಕೆ ಅಷ್ಟಲ್ಲ ಇಡೀ ರಾಷ್ಟ್ರಕ್ಕಾಗಿ ಒಂದು ಒಳ್ಳೆ ಮಾರ್ಗದರ್ಶನ ಮಾಡ್ತಕ್ಕಂಥ ಒಂದು ವಿದ್ಯಾರ್ಥಿ ಸಂಘ. ಕೇವಲ ಇವತ್ತ ನಮ್ಮ ಕನ್ನಡ ಭಾಷೆಗೆ ಏನಾದರೂ ಧಕ್ಕೆ ಆದ್ರೆ ಸರ್ಕಾರಕ್ಕೆ ಏನಾದರೂ ಎಚ್ಚರಿಕೆ ಕೊಡೋದು ಇದು ಒಂದೇ ಸಂಸ್ಥೆ ಇಡೀ ರಾಜ್ಯದೊಳಗೆ ಕರ್ನಾಟಕ ವಿದ್ಯಾರ್ಥಿ ಸಂಘ. ಅಷ್ಟೇ ಅಲ್ಲ, ಕರ್ನಾಟಕ ಏಕೀಕರಣ ಸ್ಥಾಪನೆ ಆಗಲಿಕ್ಕೆ ಇದು ಮೂಲ ಕಾರಣ ವಿದ್ಯಾರ್ಥಿ ಸಂಘ. ಅಂಥದ್ರಲ್ಲಿ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ನಮ್ಮ ಕರ್ನಾಟಕ ವಿದ್ಯಾರ್ಥಿ ಸಂಘ ಸ್ಥಾಪನೆ ಆದ ನಂತರ ಸ್ಥಾಪನೆ ಆದದ್ದು. ಅದು ಇವತ್ತ ನಾವು ಸತತವಾಗಿ ಸುಮಾರು ನಾಲ್ಕು ಸಲ ಆರಿಸಿ ಬಂದ್ರು ಕೂಡ ಈ ಒಂದು ಕಳೆದ ವರ್ಷ ಅಂತ ಏನು ನಮ್ಮ ಟೀಮ್ ಇದೆಯಲ್ಲ, ಆ ಪೂರ್ತಿ ತಂಡ ಬಹಳ ಉತ್ತಮವಾದಂಥ ಕೆಲಸ ಮಾಡಿದ್ದೆ. ಇವತ್ತು ನಮ್ಮ ಈ ಒಂದು ಏನು ಬಂತಲ್ಲ ರಿಸಲ್ಟ್ ಬಂತಲ್ಲ, ಈ ರಿಸಲ್ಟ್ಗೆ ಫಲಿತಾಂಶಕ್ಕೆ ಈ ಕಳೆದ ವರ್ಷ ಮಾಡಿದಂಥ ಕೆಲಸಗಳು ಅವು ಹೇಳ್ತಾವು. ಜನ ಇವತ್ತು ಭಾಳ ಹುಷಾರದಾರ, ಯಾರು ಯಾರು ಕೆಲಸ ಮಾಡ್ತಾರ, ಯಾರು ಒಳ್ಳೆಯವ್ರದಾರ ನೋಡ್ಕೊಂಡು ಇವತ್ತು ಓಟ್ ಹಾಕ್ತಕ್ಕಂಥ ಕೆಲಸ. ಅದ್ರ ಕಡೆ ಇವತ್ತು ನಾವು ಈ ಕರ್ನಾಟಕ ವಿದ್ಯಾರ್ಥಿ ಸಂಘ ಎಷ್ಟೊಂದು ಡೆವಲಪ್ಮೆಂಟ್ ಆಗಿದೆ, ಎಷ್ಟೊಂದು ಕೆಲಸಗಳಾಗಿವೆ ಅನ್ನೋದು ಜನ ನೋಡ್ತಾರೆ. ಜನ ನೋಡಿರ್ತಾರೆ, ಏನ್ರಿ ನಿಮ್ಮ ಅವಧಿಯೊಳಗೆ ಎಷ್ಟು ಕೆಲಸ ಆಗೋಲ್ಲ ಅಂತ. ಸಾಕಷ್ಟು ಕೆಲಸ. ಅಷ್ಟೇ ಅಲ್ಲ, ಅದು ಅಲ್ಲ, ಈ ಒಂದು ಕರ್ನಾಟಕ ವಿದ್ಯಾರ್ಥಿ ಸಂಘನ ಧಾರವಾಡ ಕಾಂಪೌಂಡ್ ದಾಟಿ ಬೇರೆ ಕಡೆ ಒಯ್ತಕ್ಕಂಥ ಕೆಲಸವನ್ನ ಮಾಡಿದ್ವಿ. ತಾಲೂಕಿನಿಂದ ಹಿಡ್ಕೊಂಡು ಜಿಲ್ಲಾ ಮಟ್ಟದಿಂದ ಹಿಡ್ಕೊಂಡು ಇವತ್ತು ರಾಜ್ಯ ಮಟ್ಟದವರಿಗೆ, ಬೇರೆ ರಾಜ್ಯದವರಿಗೆ ಅಲ್ಲಿ ಮಟ್ಟ ನಾವು ತಗೊಂಡು ಹೋಗಿ ಕೆಲಸ ಮಾಡೇವಿ. ಮತ್ತು ಬೇರೆ ರಾಜ್ಯದೊಳಗೆ ಕನ್ನಡ ಶಾಲೆಗಳು ಕನ್ನಡ ಕೆಲಸ ಮಾಡೋದು ಭಾಳ ಮಂದಿ ಅದಾರ. ಆ ಅವ್ರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ನಮ್ಮ ಕರ್ನಾಟಕ ವಿದ್ಯಾರ್ಥಿ ಸಂಘ ನಾವು ಮಾಡ್ತಾ ಇದ್ದೀವಿ. ಮೂರು ವರ್ಷದಿಂದ ಇವತ್ತು ಸತತವಾಗಿ ನಾವು ಮಾಡಿದ್ವಿ. ಅಂತ ಒಂದು ಉತ್ತಮವಾದ ಕೆಲಸವನ್ನು ಇವತ್ತು ನಾವು ಮಾಡಿ ಇಡೀ ಆಂಧ್ರದೊಳಗೆ ಮಾಡಿದ್ವಿ, ತಾತ್ರಿ ಕಡೆ ಮಾಡಿದ್ವಿ, ಬೇರೆ ಗೋವಾದಾಗ ಮಾಡಿದ್ವಿ. ಎಷ್ಟು ಸಾಕಷ್ಟು ಇವತ್ತು ಕನ್ನಡಿಗರಿಗೆ ಒಂದು ಧೈರ್ಯವನ್ನು ತುಂಬ ಕೆಲಸ ಮತ್ತು ಕನ್ನಡ ಶಾಲೆಗಳಿಗೆ ಒಂದು ಉತ್ತೇಜನ ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ನಾವು ಮಾಡಿದ್ವಿ. ಅಂಥ ಕೆಲಸವನ್ನು ಮೆಚ್ಕೊಂಡು ಇವತ್ತು ನಮ್ಗೆ ನಮ್ಮ ಎಲ್ಲ ಸುಮಾರು ಒಂಬತ್ತು ಸಾವಿರದ ಒಂದೂರ ನಾಲ್ಕು ಮತದಾರರು ಅದಾರ. ಅವರೆಲ್ಲರೂ ನಮ್ಗೆ ಭಾಳ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಇನ್ನು ಎಷ್ಟೋ ಮಂದಿ ಫೋನ್ ಮಾಡಿದ್ರು ನಮಗೆ, ಇಲ್ಲ ನಿಮ್ಮ ಅವಧಿಯೊಳಗೆ ಭಾಳ ಕೆಲಸ ಆಗ್ಯಾವ್ರಿ ಅಂತ. ಅದ್ರಾಗ ನಾನು ವಿಶೇಷವಾಗಿ ಸಹಕರಿಸಿದಾಗ.
ಪ್ರತಿಷ್ಠಿತ ವಿದ್ಯಾವರ್ಧಕ ಸಂಘದ ಚುನಾವಣೆಯಲ್ಲಿ ನಮ್ಮ ಚಂದ್ರಕಾಂತ್ ಬೆಲ್ಲದವರ ಬಣ ಏನೈತಿ ಭರ್ಜರಿ ಜಯ ಸಾಧಿಸೈತಿ. ಇದಕ್ಕೆ ನಮ್ಮ ಬಣ ಜಯ ಸಾಧಿಸೋಕ್ಕೆ ನಾವು ಮೊತ್ತ ಮೊದಲನೇದಾಗಿ ಏನು ಸದಸ್ಯರದಾರ, ವಿದ್ಯಾವರ್ಧಕ ಸಂಘದ ಸದಸ್ಯರಿಗೆ ಎಲ್ಲರಿಗೂ ನಾನು ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಹಾಗೂ ಅವ್ರಿಗೆ ಫ್ಯಾಮಿಲಿಯವರಿಗೆ ಅವರ ಕುಟುಂಬಕ್ಕೆಲ್ಲರಿಗೂ ಶುಭಕಾಮನೆಗಳನ್ನು ತಿಳಿಸ್ತೀನಿ.
ಯಾಕಂದ್ರೆ ವಿದ್ಯಾವರ್ಧಕ ಸಂಘ ಈ ಸಲ ಭಾಳ ತುರುಸಿನ ಒಂದು ಚುನಾವಣೆ ಆಗಿತ್ತು. ಆ ಚುನಾವಣೆಯಲ್ಲಿ ಕನ್ನಡದ ಅಪ್ಪಟ ಪ್ರೇಮಿ ಯಾರು ಜನ ತಿಳ್ಕೊಂಡಾರ, ಕನ್ನಡದ ಬಗ್ಗೆ ಯಾರು ಕೆಲಸ ಮಾಡ್ತಾರ, ಕನ್ನಡದ ಬಗ್ಗೆ ಯಾರು ಅಭಿಮಾನ ಇದಾರ, ಆ ಅಭಿಮಾನಿಗಳಿಗೆ ಆರಿಸಿ ತಂದಾರ. ಅದೇ ರೀತಿಯಾಗಿ ಚಂದ್ರಕಾಂತ ಬೆಲ್ಲದವರ ಪ್ರಾಮಾಣಿಕತೆ ಈ ಸಲ ಬಹಳ ಕೆಲಸವನ್ನು ಮಾಡೈತಿ. ಹೀಗಾಗಿ ಚಂದ್ರಕಾಂತ್ ಬೆಲ್ಲದವ್ರಿಗೆ ಇನ್ನೂ ಸಹ ಕನ್ನಡದ ಬಗ್ಗೆ ಹೆಚ್ಚು ಕೆಲಸ ಮಾಡಲು ನಾವು ಪ್ರೋತ್ಸಾಹ ಕೊಟ್ಟಂಗೆ ಐತಿ. ನಮ್ಮ ಆಶಯದ ಚಂದ್ರಕಾಂತ್ ಬೆಲ್ಲದವರು ಈ ಉತ್ತರ ಕರ್ನಾಟಕದ ತುಂಬ ಕನ್ನಡದ ಪರವಾಗಿ ಕೆಲಸವನ್ನು ಮಾಡ್ತಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿಯಾಗಿ ಪ್ರಧಾನ ಕಾರ್ಯದರ್ಶಿ ನಿಂತ ನಿಂತ ನಿಂತಂಥ ಶಂಕರ್ ಹಲಗತ್ತಿಯವರು ಸಹ ಬಹಳ ವಿಜೃಂಭಣೆಯಿಂದ ಅವರು ಆಮಿಷ ಗಿಮಿಷ ಎಲ್ಲ ಒಡ್ಡಿದ್ರು ಸಹ ಜನ ಅವ್ರನ್ನ ಕೈ ಬಿಟ್ಟಿಲ್ಲ. ಅದಕ್ಕಾಗಿ ನಾನು.
ಈ ಕಡೆ ನಿಲ್ರಿ. ರೆಡಿ? ಹಾ, ರೆಡಿ ರೆಡಿ. ಕೈ ಮಾಡ್ಬೇಡ್ರಿ. ಬರ್ರಿ, ಎಲ್ಲಾರು ಬರ್ರಿ. ವೀರಣ್ಣ ವಡ್ಡಿನವ್ರಿಗೆ. ನಮ್ದು ಮುಗೀತ್ ನೋಡು. Chicken party.